ಸಾಂಬಾರು ಮಾಡ್ತಾಯಿದ್ದೀವಿ. ಬನ್ನಿ, ಬೇಕಾಗೋ ಸಾಮಾನುಗಳು ನೋಡ್ಕೊಳ್ಳೋಣ. ಇದು ನಾವು ಬೇಳೆ ಬೇಯಿಸ್ಕೊಂಡಿದ್ದೀವಿ, ಸಾಂಬಾರು ಪುಡಿ ಕಲಿಸ್ಕೊಂಡಿರೋ ನೀರು, ಆಲೂಗೆಡ್ಡೆ, ಬೀನಿಸ್, ಕ್ಯಾರೆಟ್, ಮೂಲಂಗಿ, ನವಿಲು ಕೋಸು ತೊಗೊಂಡಿದ್ದೀವಿ. ಆಮೇಲೆ ಬೆಳ್ಳುಳ್ಳಿ, ಈರುಳ್ಳಿ, ಕರಿಬೇವು, ಟೊಮ್ಯಾಟೊ, ಕೊತ್ತಂಬರಿ, ಹುಣಸೆಹಣ್ಣು.
ಯವ್ವ, ಇದೇನೋ.
ಎಣ್ಣೆ ಹಾಕ್ಕೊತಾ ಇದ್ದೀವಿ. ಸಾಸಿವೆ, ಕರಿಬೇವು, ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಹಿಂಗು, ಬೆಳ್ಳುಳ್ಳಿ, ಈರುಳ್ಳಿ. ಇವಾಗ ಇದು ಚೆನ್ನಾಗಿ ಫ್ರೈ ಆಗಿದೆ. ತರಕಾರಿ ಹಾಕೊಳ್ಳೋಣ, ಎಲ್ಲ ತರಕಾರಿ. ಇವಾಗ ಟೊಮೆಟೊ ಹಾಕೊಳ್ಳೋಣ. ಇವಾಗ ತರಕಾರಿ ಎಲ್ಲ ಫ್ರೈ ಆಗಿದೆ. ಸಾಂಬಾರು ಪುಡಿ ಮಿಶ್ರಣ ಹಾಕೊಳ್ಳೋಣ. ಇವಾಗ ಸ್ವಲ್ಪ ನೀರು ಹಾಕೊಳ್ಳೋಣ. ನಾವು ಬೇಳೆಗೆ ಉಪ್ಪು ಹಾಕೊಂಡು ಬೇಯಿಸ್ಕೊಂಡಿರ್ತೀವಿ. ಪಕ್ಕ ಸ್ವಲ್ಪ ಎಷ್ಟು ಬೇಕು ರುಚಿಗೆ ಅಷ್ಟು ರುಚಿ ಹಾಕೊಳ್ಳೋಣ.
ಈಗ ಹುಣ್ಸೆ
ಹುಣಸೆಹಣ್ಣು ರಸ ಹಾಕ್ತಾಯಿದ್ದೀವಿ. ಬೇಳೆ ಬೇಯಿಸಿರೋ ನೀರು ಆಯಿತು. ಇವಾಗ ಸ್ವಲ್ಪ ಹೊತ್ತು ಮುಚ್ಚಿ ಬೇಯಿಸ್ಕೊಳ್ಳೋಣ. ಇವಾಗ ಸಾರು ಚೆನ್ನಾಗಿ ಕುದೀತಿದೆ. ಒಂದು ಸ್ವಲ್ಪ ಕಾಯಿ ತುರಿ ಹಾಕೊಳ್ಳೋಣ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ ಗಾರ್ನಿಷಿಂಗ್ಗೆ. ಸಾಂಬಾರು ರೆಡಿಯಾಗಿದೆ, ಸವಿಯಲು ಸಿದ್ಧವಾಗಿದೆ. ಇವಾಗ ಚೆನ್ನಾಗಿ ಕುದೀತಿದೆ, ರೆಡಿಯಾಗಿದೆ. ತರಕಾರಿ ಸಾಂಬಾರು ರೆಡಿಯಾಗಿದೆ.